ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ನಮ್ಮ team India T twenty world cup ಗೆದ್ದಿದ್ದೇ ಗೆದ್ದಿದ್ದು. ನಿರ್ಗಮಿತ ಹೆಡ್ ಕೋಚ್ Rahul Dravid ಬಗ್ಗೆ, ಹಾಗೆ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿರುವಂತಹ ವಿರಾಟ್ ಕೊಹ್ಲಿ, Rohit Sharma ಬಗ್ಗೆ ತುಂಬಾನೇ ಚರ್ಚೆಗಳಾಗ್ತಾ ಇದೆ. ಮುಂದೆ ಏನ್ ಮಾಡ್ತಾರೆ Rohit Sharma ಹಾಗೇನೆ ವಿರಾಟ್ ಕೊಹ್ಲಿ ಬೇರೆ ಮಾದರಿಯ ಕ್ರಿಕೆಟ್ನಲ್ಲಿ ಮುಂದುವರಿತಾರೆ, ಆದ್ರೆ Rahul Dravid ಏನ್ ಮಾಡ್ತಾರೆ, ಈ ಥರದ ಒಂದು ಮಾತುಕತೆ ನಡೀತಾ ಇದೆ. ಸೊ ಈಗ ಯಾವ ವಿಷಯ ಹೇಳೋಕ್ ಬಂದಿದ್ದೀನಿ ಅಂದ್ರೆ, ನಾನು ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ಗೆ ಈಗ ತುಂಬಾನೇ ಡಿಮ್ಯಾಂಡ್ ಬಂದಿದೆ ಅನ್ನೋದ್ರ ಬಗ್ಗೆ. ಐತಿಹಾಸಿಕ ಟ್ರೋಫಿಯನ್ನ ಗೆಲ್ಲಿಸಿಕೊಟ್ಟ ಬೆನ್ನಲ್ಲೇ the wall I P ಎಲ್ನತ್ತ ಕಣ್ಣಾಯಿಸ್ತಾ ಇದ್ದಾರಂತೆ. ಚಾಂಪಿಯನ್ ಕೋಚ್ ಸೆಳೆಯೋದಕ್ಕೆ ಫ್ರಾಂಚೈಸಿಗಳು ಈಗ ಮುಗಿ ಬೀಳ್ತಾ ಇವೆ. ವಿದೇಶಿ ಕೋಚ್ಗಳಿಂದ ಮಾತ್ರ team India I C C trophy ಗೆಲ್ಲುತ್ತೆ ಅನ್ನೋ ಮಾತಿತ್ತು. ಆದ್ರೆ ಈಗ ಆ ಮಾತನ್ನ ನಿರ್ಗಮಿತ ಹೆಡ್ ಕೋಚ್ Rahul Dravid ಸುಳ್ಳು ಮಾಡಿದ್ದಾರೆ. ಒಬ್ಬ ದೇಶಿ ಕೋಚ್ ಕೂಡ ತಂಡವನ್ನ ಚಾಂಪಿಯನ್ ಪಟ್ಟಕ್ಕೇರಿಸಬಹುದು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಿಸಿ ತೋರಿಸ್ಕೊಟ್ಟಿದ್ದಾರೆ. ಹದಿನೇಳು ವರ್ಷಗಳ ಕಪ್ ಬರವನ್ನ ನೀಗಿಸಿ ಭಾರತದ ಕೀರ್ತಿ ಪತಾಕೆಯನ್ನ ಜಗದಗಲಕ್ಕೆ ಪಸರಿಸಿದ ಚಾಂಪಿಯನ್ ಕ್ಯಾಪ್ಟನ್ Rahul Dravid ಅವರಿಗೆ ಇನ್ನಿಲ್ಲದ ಡಿಮ್ಯಾಂಡ್ ಬರ್ತಾ ಇದೆ. ಭಾರತಕ್ಕೆ ಟ್ರೋಫಿ ಗೆಲ್ಲಿಸಿಕೊಟ್ಟ ಹೆಡ್ ಕೋಚ್ ಹುದ್ದೆಗೆ ಸದ್ಯ ಗುಡ್ ಬೈ ಹೇಳಿರೋ Rahul Dravid ಈಗ I P ಎಲ್ನತ್ತ ಗಮನ ಹರಿಸ್ತಾ ಇದ್ದಾರಂತೆ. The wall team India head coach ಆಗಿ ಸಕ್ಸಸ್ ಆದ ಬೆನ್ನಲ್ಲೇ ಕಲರ್ಫುಲ್ ಟೂರ್ನಿಗೆ ಎಂಟ್ರಿ ಕೊಡ್ತಾರೆ ಅಂತ ವರದಿಯಾಗ್ತಾ ಇದೆ. ಇದು ಗೊತ್ತಾದ ಬೆನ್ನಲ್ಲೇ ಈ ನಾಲ್ಕು ಫ್ರಾಂಚೈಸಿಗಳು ದ್ರಾವಿಡ್ ಅವರನ್ನ ಸೆಳೆಯೋದಕ್ಕೆ ತೆರೆಮರೆಯಲ್ಲೇ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆಯಂತೆ. ಸೊ ರಾಜಸ್ಥಾನಕ್ಕೆ ಕೋಚ್ ಆಗಿ ಏನಾದ್ರೂ ಹೋಗ್ತಾರಾ? I mean R R ತಂಡಕ್ಕೆ ಏನಾದ್ರೂ, ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ Rahul Dravid ಏನಾದ್ರೂ ಕೋಚ್ ಆಗೋ ಚಾನ್ಸಸ್ ಇದೆಯಾ? ಯಾಕಂದ್ರೆ I P L ನಲ್ಲಿ ಒಂದ್ಸಲ ಟ್ರೋಫಿ ಗೆದ್ದಿರೋ ರಾಜಸ್ಥಾನ ತಂಡಕ್ಕೆ ಹದಿನಾರು ವರ್ಷಗಳಿಂದ ಕಪ್ ಗೆಲ್ಲೋದಕ್ಕಾಗಿಲ್ಲ. ಇನ್ನೊಂದ್ಸಲ ಕಪ್ ಎತ್ತಿ ಹಿಡಿಯೋದಕ್ಕೆ ಚಾಂಪಿಯನ್ ಕ್ಯಾಪ್ಟನ್ ದ್ರಾವಿಡ್ ಅವರನ್ನ ರಾಜಸ್ಥಾನಕ್ಕೆ ಸೇರಿಸಿಕೊಳ್ಳೋದ್ರ ಬಗ್ಗೆ ಚಿಂತನೆ ನಡೀತಾ ಇದೆಯಂತೆ. ಕುಮಾರ್ ಸಂಗಕ್ಕಾರ ಏಕಕಾಲಕ್ಕೆ ಹೆಡ್ ಕೋಚ್ ಜೊತೆಗೆ ಡೈರೆಕ್ಟರ್ ಆಫ್ ಕ್ರಿಕೆಟ್ ರೋಲ್ ನಿಭಾಯಿಸ್ತಾ ಇದ್ದಾರೆ. ಈ ಪೈಕಿ ಒಂದನ್ನ ದ್ರಾವಿಡ್ಗೆ ವಹಿಸೋದಕ್ಕೆ ಫ್ರಾಂಚೈಸಿ ಯೋಚನೆ ಮಾಡ್ತಾ ಇದೆಯಂತೆ. ಈ ಹಿಂದೆ ರಾಜಸ್ಥಾನ ತಂಡಕ್ಕೆ Rahul Dravid ಅವರು ಮೆಂಟರ್ ಆಗಿ ಕೂಡ ಕೆಲಸ ಮಾಡಿದ್ರು. ಸೊ ಈ ಫ್ರಾಂಚೈಸಿ ಜೊತೆಗೆ ಉತ್ತಮ ಒಡನಾಟ ಕೂಡ ಇದೆ. ಹೀಗಾಗಿ ದ್ರಾವಿಡ್ ರಾಜಸ್ಥಾನ ಸೇರೋ ಅವಕಾಶ ಹೆಚ್ಚು ಅಂತ ಹೇಳ್ಬಹುದು. ಇನ್ನೊಂದು ಕಡೆಯಲ್ಲಿ ತವರಿನ ತಂಡದ ಕೋಚ್ ಹುದ್ದೆಗೇನಾರು ಏರ್ತಾರ ಮಾಜಿ ನಾಯಕ ಅನ್ನೋ ಪ್ರಶ್ನೆ ಉಂಟಾಗುತ್ತೆ. ಎಸ್, ನಿಮಗೀಗಾಗ್ಲೇ ಗೊತ್ತಾಗಿರುತ್ತೆ ನಾನೀಗ ಮಾತಾಡ್ತಾ ಇರೋದು ನಮ್ಮ ಹೆಮ್ಮೆಯ RCB ಟೀಮ್ ಬಗ್ಗೆ. Andy Flower R C B ತಂಡದ ಹೆಡ್ ಕೋಚ್ ಆದ್ರೂ RCB ಹಣೆ ಬರ ಮಾತ್ರ ಏನು ಚೇಂಜ್ ಆಗಿಲ್ಲ. ಕ್ಯಾಪ್ಟನ್ ಫ್ಯಾಫ್ ಡುಪ್ಲೆಸಿಸ್ ಕೂಡ ಫೇಲ್ಯೂರ್ ಆಗಿದ್ದಾರೆ. ಹೀಗಾಗಿ ಮುಂದಿನ ಆವೃತ್ತಿಯಲ್ಲಿ ಆರ್ ಸಿ ಬಿಗೆ ಮೇಜರ್ ಸರ್ಜರಿ ಮಾಡೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ.
ಹಾಗೇನಾದ್ರೂ ಆದ್ರೆ ಚಾಂಪಿಯನ್ ಕ್ಯಾಪ್ಟನ್ ದ್ರಾವಿಡ್ಗೆ ಅದೃಷ್ಟದ ಬಾಗಿಲು ಓಪನ್ ಆಗಬಹುದು. RCB ಮಾಜಿ ನಾಯಕನಾಗಿರುವಂತಹ ದ್ರಾವಿಡ್ ತವರಿನ ತಂಡಕ್ಕೆ ಸೇರ್ಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದ್ರೂ ಹೊಸ ಅಧ್ಯಾಯಕ್ಕೆ RCB ಮುನ್ನುಡಿ ಬರೀಬಹುದು. ಮೆಂಟರ್ ಹುದ್ದೆ ಖಾಲಿಯಾಗಿದೆ. RCB ಅಭಿಮಾನಿಗಳು ಕೂಡ ಇದನ್ನೇ ಕೇಳ್ಕೊಳ್ತಾ ಇದ್ದಾರೆ, RCB ತಂಡಕ್ಕೆ ಮತ್ತೆ ವಾಪಸ್ ಬರಬೇಕು, ಈ ಸಲ ಅವರೇ ಕೋಚ್ ಆಗ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಈ ಆಸೆ ನಿಜವಾಗುತ್ತಾ ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ಚೇಂಜಸ್ ಆಗುತ್ತೆ ಅಂತ. ಇನ್ನು ಸದ್ಯಕ್ಕಂತೂ ಕೆ ಕೆ ಆರ್ ನ ಮೆಂಟರ್ ಹುದ್ದೆ ಖಾಲಿ ಇದೆ. ಹೀಗಾಗಿ ರಾಜಸ್ಥಾನ ಬಿಟ್ರೆ ಹಾಲಿ ಚಾಂಪಿಯನ್ ಕೆ ಕೆ ಆರ್ ಕೂಡ Rahul Dravid ಮೇಲೆ ಕಣ್ಣಿಟ್ಟಿದೆ. ಯಾಕಂದ್ರೆ ಮೆಂಟರ್ ಆಗಿದ್ದ ಗೌತಮ್ ಗಂಭೀರ್ ಟೀಮ್ ಇಂಡಿಯಾದ ನೂತನ ಕೋಚ್ ಆಗೋ ಚಾನ್ಸಸ್ ಇದೆ. ಒಂದ್ ವೇಳೆ ಗಂಭೀರ್ ಹುದ್ದೆಯನ್ನ ತೊರೆದ್ರೆ ಆ ಸ್ಥಾನಕ್ಕೆ ದ್ರಾವಿಡ್ ಅವರನ್ನ ನೇಮಕ ಮಾಡೋದಕ್ಕೆ ಕೆ ಕೆ ಆರ್ ಫ್ರಾಂಚೈಸಿ ಯೋಚನೆ ಮಾಡ್ತಾ ಇದೆಯಂತೆ. ಇನ್ನು ಡೆಲ್ಲಿ ತಂಡಕ್ಕೆ ಏನಾದ್ರೂ ಸೇರ್ಕೊಳ್ತಾರಾ ಅನ್ನೋ ಪ್ರಶ್ನೆ. ಯಾಕಂದ್ರೆ K K R, R C B ಹಾಗೆ ರಾಜಸ್ಥಾನ ರಾಯಲ್ಸ್ ತಂಡಗಳಷ್ಟೇ ಅಲ್ಲ, ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ದ್ರಾವಿಡ್ ಮೇಲೆ ಕಣ್ಣಿಟ್ಟಿದೆ. ಡೆಲ್ಲಿ ಕಳೆದ ನಾಲ್ಕು ಸೀಸನ್ಗಳಿಂದ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿಲ್ಲ. Head coach Ricky Ponting management ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸದ್ಯ ಸೌರವ್ ಗಂಗೂಲಿ ಡೆಲ್ಲಿಗೆ ಡೈರೆಕ್ಟರ್ ಆಫ್ ಕ್ರಿಕೆಟ್ ಆಗಿರೋದ್ರಿಂದ ದ್ರಾವಿಡ್ ಜೊತೆಗೆ ಒಳ್ಳೆ ಒಡನಾಟ ಕೂಡ ಇಟ್ಕೊಂಡಿದ್ದಾರೆ. ಸೊ ಇವರೇನಾದ್ರೂ ಮನವೊಲಿಕೆ ಮಾಡಿ ಅದೇನಾದ್ರೂ ಸಕ್ಸಸ್ ಆದ್ರೆ ಡೆಲ್ಲಿ ತಂಡದಲ್ಲಿ ದ್ರಾವಿಡ್ ದರ್ಬಾರ್ ಶುರುವಾಗಬಹುದು. ಫೈನಲಿ ಆರಂಭದಲ್ಲೇ ಹೇಳ್ದ ಹಾಗೆ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಿಸಿದ ಮೇಲೆ ರಾಹುಲ್ ದ್ರಾವಿಡ್ಗೆ I P L coach ಆಗೋದಕ್ಕೆ ಫುಲ್ ಡಿಮ್ಯಾಂಡ್ ಅಂತೂ ಬಂದಿದೆ. ಆದ್ರೆ ಚಾಂಪಿಯನ್ ಕೋಚ್ ಫ್ರಾಂಚೈಸಿಗಳ ಪ್ರಪೋಸಲ್ ಅನ್ನ ಒಪ್ಕೊಳ್ತಾರಾ ಅಥವಾ ಅದನ್ನ ರಿಜೆಕ್ಟ್ ಮಾಡಿ ಸುಮ್ನಾಗ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಇನ್ನು Rohit Sharma ವಿರಾಟ್ ಕೊಹ್ಲಿ ವಿಚಾರಕ್ಕೆ ಬರೋದಾದ್ರೆ ಸದ್ಯಕ್ಕಂತೂ ಟೀಂ ಇಂಡಿಯಾ ನಾಯಕ Rohit Sharma Mumbai Indians ತಂಡದ ಅನುಭವಿ ಆಟಗಾರ. ಗುಜರಾತ್ ಟೈಟನ್ಸ್ ತಂಡದಿಂದ ಟ್ರೇಡ್ ಮಾಡಿ ಹಾರ್ದಿಕ್ ಪಾಂಡ್ಯ ಅವರನ್ನ ಮುಂಬೈ ತಂಡಕ್ಕೆ ಕರೆಸ್ಕೊಂಡು ಅವರಿಗೆ ನಾಯಕತ್ವ ಕೊಟ್ಟಿರೋದ್ರಿಂದ ರೋಹಿತ್ ಅವರಿಗೆ ಸಹಜವಾಗಿ ಬೇಸರ ಆಗಿದೆ ಅನ್ನೋ ಸುದ್ದಿ ಹರಿದಾಡಿದ್ವು. ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಟೀಂ ಇಂಡಿಯಾ ಕ್ಯಾಪ್ಟನ್ ರೆಡ್ ಜೆರ್ಸಿಯಲ್ಲಿ ಕಾಣಿಸ್ಕೊಳ್ಬಹುದು ಅನ್ನೋ ಮಾತುಕತೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತು. ಟ್ರೇಡ್ ಮೂಲಕ ಏನಾದ್ರೂ ಖರೀದಿ ಆದ್ರೆ, I mean I P L ಮುಗ್ದು ತಿಂಗಳೇ ಮುಗ್ದು ಹೋಗಿದೆ, ಅಸಲಿಗೆ ಈಗ ಟ್ರೇಡ್ ವಿಂಡೋ ಓಪನ್ ಆಗುತ್ತೆ. RCB ತಮ್ಮ ತಂಡದಲ್ಲಿರೋ ಆಟಗಾರರನ್ನ ಕೈಬಿಟ್ಟು Rohit Sharma ಅವರನ್ನ ಟ್ರೇಡ್ ಮಾಡಬಹುದು. ಇನ್ನು RCB ಅಂತೂ ಈ ಹದಿನೇಳು ಸೀಸನ್ಗಳಲ್ಲಿ ಒಂದ್ಸರಿ ಕೂಡ ಕಪ್ ಗೆಲ್ಲೋದಕ್ಕಾಗಿಲ್ಲ. ಸೊ ಈ ಬರವನ್ನ ರೋಹಿತ್ ಹಾಗೆ ವಿರಾಟ್ ಜೋಡಿ ನೀಗಿಸಬಹುದು ಅನ್ನೋ ಮಾತು ಅಭಿಮಾನಿಗಳಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ವಿರಾಟ್ಗೆ ಮತ್ತೆ ನಾಯಕತ್ವ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಚರ್ಚೆ ಇದೆ. ಫಾಫ್ ಡುಪ್ಲೆಸಿಸ್ಗೆ ಈಗ ನಲ್ವತ್ತು ವರ್ಷ, ಅವರು ಇನ್ ಒಂದ್ ಸೀಸನ್ ನಲ್ಲಿ RCB ಪರ ಆಡಬಹುದು. ಹೀಗಾಗಿ R C B team management ಬೇರೆ ಕ್ಯಾಪ್ಟನ್ ಹುಡುಕಾಟದಲ್ಲಿದೆ. ಕೈಯಲ್ಲೇ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಯಾಕೆ ಅಲ್ದಾಡೋದು, ಮತ್ತೆ ವಿರಾಟ್ ಕೊಹ್ಲಿಗೆ ನಾಯಕತ್ವ ಕೊಟ್ರೆ ಈ ಸಲ ಕಪ್ ನಮ್ಮದಾಗ್ಬೋದು ಅನ್ನೋ ಮಾತು ಅಭಿಮಾನಿ ವಲಯದಲ್ಲಿ, I mean R C B ಅಭಿಮಾನಿ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇದೆ. ಹಾಗೆ RCB ಮ್ಯಾನೇಜ್ಮೆಂಟ್ ನ ಪ್ಲಾನ್ ಎ ಇದು ಅಂತ ಕೂಡ ಹೇಳ್ಬಹುದು. ಈ ಪ್ಲಾನ್ ಏನಾದ್ರೂ ಕೈ ಹಿಡಿಯದೇ ಇದ್ರೆ ಬಿ ಪ್ಲಾನ್ಗೂ ಕೂಡ ಭರ್ಜರಿ ಪ್ಲಾನ್ ಮಾಡ್ಕೊಂಡಿದೆ RCB ಮ್ಯಾನೇಜ್ಮೆಂಟ್. ಅದೇನಂದ್ರೆ ರೋಹಿತ್ಗೆ ಪಟ್ಟ ಕಟ್ಟೋದು.
ಎಸ್, Mumbai Indians ತಂಡದಿಂದ Rohit Sharma ಅವರನ್ನ RCB ತಂಡಕ್ಕೆ ಕರೆತಂದು ಅವರಿಗೆ ನಾಯಕತ್ವ ಕೊಡೋ ಇರಾದೆ RCB ಮ್ಯಾನೇಜ್ಮೆಂಟ್ಗಿದೆ. ರೋಹಿತ್ ಹಾಗೆ ವಿರಾಟ್ ಇಬ್ಬರು ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಆದ್ರೆ ಇಬ್ಬರೂ ಸ್ಟಾರ್ ಆಟಗಾರರು I P L ನಲ್ಲಿ ಆಡ್ತಾರೆ. ಹೀಗಾಗಿ Rohit Sharma ಅವರ ಅನುಭವವನ್ನ ಬಳಸ್ಕೊಂಡು ಚಾಂಪಿಯನ್ ಪಟ್ಟಕ್ಕೇರೋ ಕನಸು RCB ತಂಡದ್ದಾಗಿದೆ. ಒಂದ್ ವೇಳೆ ಈ ಪ್ಲಾನ್ ಸಕ್ಸಸ್ ಆಗಿದ್ದೇ ಆದ್ರೆ ರೋಹಿತ್ ಹೆಗಲಿಗೆ RCB ಯ ಎರಡು ಮಹತ್ವದ ಜವಾಬ್ದಾರಿ ಕೊಡೋ ಸಾಧ್ಯತೆ ಇದೆ. ರೋಹಿತ್ RCB ನಾಯಕತ್ವವನ್ನ ಪಡೆಯೋದಲ್ಲದೆ ಆರಂಭಿಕರಾಗಿ ಕಣಕ್ಕಿಳಿಯೋ ಸಾಧ್ಯತೆ ಕೂಡ ಇದೆ. ಐದು ಸಲ Mumbai Indians ತಂಡವನ್ನ ಚಾಂಪಿಯನ್ ಪಟ್ಟಕ್ಕೇರಿಸಿದ Rohit Sharma ಅವರಿಗೆ RCB ತಂಡಕ್ಕೆ ಸೇರಿಸಿಕೊಂಡು ಟಾಸ್ಕ್ ಕೊಡೋದಕ್ಕೆ ಪ್ಲಾನ್ ಹಾಕೊಂಡಿದೆ. ಒಂದ್ ವೇಳೆ RCB ಹಾಕಿಕೊಂಡ ಈ ಪ್ಲಾನ್ ಸಕ್ಸಸ್ ಆದ್ರೆ ಜೋಡೆತ್ತುಗಳು I P L ನಲ್ಲೂ ಕೂಡ ಕಮಾಲ್ ಮಾಡಬಹುದು. ಸೊ ಈ ರೀತಿಯಲ್ಲಿ ಅಂದ್ಕೊಂಡ ಹಾಗೆ ಆದ್ರೆ RCB ಅಭಿಮಾನಿಗಳು ಹೆಮ್ಮೆಯಿಂದ ಹೇಳ್ಬೋದು, RCB ಯ ಹೊಸ ಅಧ್ಯಾಯ ಶುರು ಅಂತ. ಈಗಾಗಲೇ ಬಹಳಷ್ಟು ಸಲ ಹೇಳ್ತಾರೆ, ಅಂದ್ರೆ ಪ್ರತಿ ಸಲ ಪ್ರತಿ ಸೀಸನ್ ನಲ್ಲೂ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾರೆ. ಬಟ್ ಒಂದ್ ವೇಳೆ RCB ತಂಡಕ್ಕೆ ದ್ರಾವಿಡ್ ಕೋಚ್ ಆದ್ರೆ, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆದ್ರೆ, ಅಥವಾ Rohit Sharma ಕ್ಯಾಪ್ಟನ್ ಆದ್ರೆ, ಅಥವಾ Rohit Sharma RCB ಟೀಮ್ಗೆ ಬಂದ್ರೆ ಈ ಸಲ ಕಪ್ ನಮ್ದೇ ಅಂತ ಇನ್ನಷ್ಟು ಹೆಮ್ಮೆಯಿಂದ ಹೇಳ್ಬೋದಲ್ವಾ? ನಿಮ್ಗೆ ಅನ್ಸುತ್ತೆ? ನಿಮ್ಮ ಉತ್ತರವನ್ನ, ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ಶೇರ್ ಮಾಡಿ.